ನರಜೀವನದ ರಣದಿ ವಿಧಿಯ ಬಲವೊಂದು ಕಡೆ, ಚಿರವಿವೇಕದಿ ಬೆಳೆದ ನಲುಮೆಯೊಂದು ಕಡೆ, ಉರುಬುತಿರೆ ಪುರುಷಂಗೆ ನಲುಮೆಯುಳಿತವೆ ಗೆಲುವು ಪುರುಷತನವೇ ವಿಜಯ - ಮಂಕುತಿಮ್ಮ. ಮಾನವನ ಜೀವನವು ಒಂದು ಯುದ್ಧದಂತೆ. ಈ ಯುದ್ಧದಲ್ಲಿ ಒಂದು ಕಡೆ ಅದೃಷ್ಟದ ಬಲವಿದ್ದರೆ, ಇನ್ನೊಂದು ಕಡೆ ಜ್ಞಾನದಿಂದ ಬೆಳೆದ ಪ್ರೀತಿ ಇರುತ್ತದೆ. ಈ ಎರಡರ ನಡುವೆ ಮನುಷ್ಯನು ಹೋರಾಡುತ್ತಿರುವಾಗ ಪ್ರೀತಿಯು ಉಳಿಯುವುದೇ ಗೆಲುವು, ಧೈರ್ಯವೇ ವಿಜಯ. ಈ ಕಗ್ಗವು ಮಾನವನ ಜೀವನದ ಹೋರಾಟವನ್ನು ವಿವರಿಸುತ್ತದೆ. ಜೀವನದಲ್ಲಿ ಅದೃಷ್ಟ ಮತ್ತು ಪ್ರೀತಿ ಎಂಬ ಎರಡು ಶಕ್ತಿಗಳು ನಮ್ಮನ್ನು ಪ್ರಭಾವಿಸುತ್ತವೆ. ಅದೃಷ್ಟವು ನಮ್ಮ ನಿಯಂತ್ರಣದಲ್ಲಿಲ್ಲದ ಶಕ್ತಿಯಾಗಿದೆ. ಆದರೆ ಪ್ರೀತಿಯು ನಮ್ಮ ಜ್ಞಾನ ಮತ್ತು ಅನುಭವದಿಂದ ಬೆಳೆಯುವ ಶಕ್ತಿಯಾಗಿದೆ. ಅದೃಷ್ಟವು ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಕೆಲವೊಮ್ಮೆ ಅದೃಷ್ಟವು ನಮ್ಮ ಪರವಾಗಿ ಕೆಲಸ ಮಾಡುತ್ತದೆ, ಆದರೆ ಕೆಲವೊಮ್ಮೆ ಅದು ನಮ್ಮ ವಿರುದ್ಧವಾಗಿ ಕೆಲಸ ಮಾಡುತ್ತದೆ. ಅದೃಷ್ಟವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ, ಆದ್ದರಿಂದ ಅದೃಷ್ಟದ ಮೇಲೆ ಮಾತ್ರ ಅವಲಂಬಿತರಾಗುವುದು ಸರಿಯಲ್ಲ. ಪ್ರೀತಿಯು ಮಾನವನ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಶಕ್ತಿಯಾಗಿದೆ. ಇದು ನಮ್ಮನ್ನು ಇತರರೊಂದಿಗೆ ಸಂಪರ್ಕಿಸುತ್ತದೆ ಮತ್ತು ನಮಗೆ ಸಂತೋಷವನ್ನು ನೀಡುತ್ತದೆ. ಪ್ರೀತಿಯು ನಮ್ಮ ಜ್ಞಾನ ಮತ್ತು ಅನುಭವದಿಂದ ಬೆಳೆಯುತ್ತದೆ. ಆದ್ದರಿಂದ ನಾವು ಪ್ರೀತಿಯನ್ನು ಬೆಳೆಸಲು ಪ್ರಯತ್ನಿಸಬೇಕು. ಮಾನವನ ಜೀವನವು ಒಂದು ಹೋರಾಟವಾಗಿದೆ. ನಾವು ಅದೃಷ್ಟ ಮತ್ತು ಪ್ರೀತಿಯ ನಡುವೆ ಹೋರಾಡಬೇಕು. ಕೆಲವೊಮ್ಮೆ ಅದೃಷ್ಟವು ನಮ್ಮನ್ನು ಸೋಲಿಸುತ್ತದೆ, ಆದರೆ ನಾವು ಪ್ರೀತಿಯನ್ನು ಉಳಿಸಿಕೊಂಡರೆ ನಾವು ಗೆಲ್ಲುತ್ತೇವೆ. ಧೈರ್ಯವು ಮಾನವನ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಗುಣವಾಗಿದೆ. ಇದು ನಮಗೆ ಕಷ್ಟಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಧೈರ್ಯದಿಂದ ನಾವು ಯಾವುದೇ ಅಡೆತಡೆಗಳನ್ನು ಜಯಿಸಬಹುದು. ವಿಜಯವು ಕೇವಲ ಅದೃಷ್ಟದಿಂದ ಬರುವುದಿಲ್ಲ, ಇದು ನಮ್ಮ ಪ್ರಯತ್ನ ಮತ್ತು ಧೈರ್ಯದಿಂದ ಬರುತ್ತದೆ. ನಾವು ಪ್ರೀತಿಯನ್ನು ಉಳಿಸಿಕೊಂಡು ಧೈರ್ಯದಿಂದ ಹೋರಾಡಿದರೆ ನಾವು ಖಂಡಿತವಾಗಿಯೂ ಗೆಲ್ಲುತ್ತೇವೆ. ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ನಾವು ಪ್ರೀತಿಯನ್ನು ಉಳಿಸಿಕೊಂಡು ಧೈರ್ಯದಿಂದ ಹೋರಾಡಬೇಕು. ಆಗ ಮಾತ್ರ ನಾವು ನಿಜವಾದ ವಿಜಯವನ್ನು ಸಾಧಿಸಬಹುದು ಎಂಬ ಸಂದೇಶವನ್ನು ಮಂಕುತಿಮ್ಮನವರು ಈ ಕಗ್ಗದ ಮೂಲಕ ನಮಗೆ ನೀಡುತ್ತಿದ್ದಾರೆ. ಈ ಕಗ್ಗವು ಕೇವಲ ವ್ಯಕ್ತಿಗತ ಜೀವನಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ಸಾಮಾಜಿಕ ಮತ್ತು ರಾಜಕೀಯ ಜೀವನಕ್ಕೂ ಅನ್ವಯಿಸುತ್ತದೆ. ಒಂದು ಸಮಾಜದಲ್ಲಿ ಅದೃಷ್ಟದ ಬಲವು ಕೆಲವರ ಪರವಾಗಿ ಕೆಲಸ ಮಾಡಬಹುದು, ಆದರೆ ಪ್ರೀತಿ ಮತ್ತು ನ್ಯಾಯವನ್ನು ಉಳಿಸಿಕೊಂಡರೆ ಆ ಸಮಾಜವು ನಿಜವಾದ ಪ್ರಗತಿಯನ್ನು ಸಾಧಿಸುತ್ತದೆ. ಒಂದು ದೇಶದಲ್ಲಿ ರಾಜಕೀಯ ಶಕ್ತಿಯು ಕೆಲವರ ಪರವಾಗಿ ಕೆಲಸ ಮಾಡಬಹುದು, ಆದರೆ ದೇಶದ ಜನರ ಪ್ರೀತಿ ಮತ್ತು ಏಕತೆಯನ್ನು ಉಳಿಸಿಕೊಂಡರೆ ಆ ದೇಶವು ನಿಜವಾದ ವಿಜಯವನ್ನು ಸಾಧಿಸುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಜೀವನದ ಹೋರಾಟದ ಬಗ್ಗೆ ಆಳವಾದ ಒಳನೋಟವನ್ನು ನೀಡುತ್ತದೆ. ಇದು ನಮಗೆ ಪ್ರೀತಿ, ಧೈರ್ಯ ಮತ್ತು ವಿಜಯದ ಮಹತ್ವವನ್ನು ತಿಳಿಸುತ್ತದೆ.